Hi everyone, welcome back to my channel. Welcome back to I am foodie. I know ನೀವೆಲ್ಲರೂ ಫಸ್ಟ್ ಟೈಮ್ ನನ್ನ ಮುಖ ನೋಡಾತೀರಿ. My face is new to you all, but this channel is not new. ಯಾರೆಲ್ಲ ಮುಂಚೆಯಿಂದನೂ ನನ್ನ ವಿಡಿಯೋಸ್ ನೋಡಿರಿ, ಇಲ್ಲ ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡಾತೀರಿ, ಎಲ್ಲರಿಗೂ welcome back. So to start with a quick introduction, ನನ್ನ ಹೆಸರು Sarvamangala ಅಂತ and I love cooking. That is the reason ನಾನು ಈ ಚಾನಲ್ ಸ್ಟಾರ್ಟ್ ಮಾಡಿದ್ದೆ ಟೂ ಇಯರ್ಸ್ ಬ್ಯಾಕ್. ಆಲ್ರೆಡಿ ನಾನು ಏಯ್ಟಿ ಪ್ಲಸ್ ವಿಡಿಯೋಸ್ ಈ ಚಾನಲ್ ಒಳಗೆ ಪೋಸ್ಟ್ ಮಾಡೇನಿ. All are cooking videos, all are easy recipes. But ಎಲ್ಲೂ ನಾನು ಯಾವ ವಿಡಿಯೋಸ್ ಒಳಗೂ ಮಾತಾಡಿಲ್ಲ ಇನ್ನೂವರೆಗೂ. ಎಲ್ಲ ವಿಡಿಯೋಸ್ ಒಳಗೂ ಯೂಸಿಂಗ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಾನು ಶೂಟ್ ಮಾಡಿದ್ದೆ. But I have got few suggestions that ನಾನು ಮಾತಾಡ್ಕೊತ ವಿಡಿಯೋಸ್ ಮಾಡಬೇಕು. That will be easy for you all to follow because the recipes ನೀವು ವಿಡಿಯೋ ಆನ್ ಮಾಡಿಟ್ಟು ನಾನು ಮಾತಾಡ್ಕೊತ ಮಾಡಿದರೆ ನೀವು ಈಸಿಲಿ ಅದನ್ನು ಕ್ಯಾಚ್ ಮಾಡಿ ನೀವು ನಿಮ್ಮ ಮನೆ ಒಳಗೂ ಆ ರೆಸಿಪಿ ಟ್ರೈ ಮಾಡ್ಬೋದು. So that is the reason ನಾ ಇವತ್ತಿಂದ ಹೊಸ ಟೈಪ್ ಆಫ್ ವಿಡಿಯೋಸ್ ಮಾಡೋಕೆ ಸ್ಟಾರ್ಟ್ ಮಾಡೇನಿ. I hope you'll all show love to my videos. If you like my videos, please like, share and subscribe to my channel. Yeah, with that, let's get started with today's video.
ಇವತ್ತಿನ ವಿಡಿಯೋ ಒಳಗೆ Sweet pongal ಮಾಡೋದು ಹೆಂಗಂತ ನೋಡೋಣ. ಸ್ವೀಟ್ ಪೊಂಗಲಿಗೆ ನಮ್ಮ ಕಡೆ Akki payasa ಅಂತಲೂ ಕರೀತಾರೆ. ಇದು ನೈವೇದ್ಯಕ್ಕೆಲ್ಲ ಭಾಳ ಶ್ರೇಷ್ಠ. ಸೊ ಇದನ್ನು ಮಾಡೋಕೆ ಫಸ್ಟ್ ಒಂದು ಕುಕ್ಕರ್ ತಗೋರಿ. ಕುಕ್ಕರ್ನ ಹೀಟ್ ಮಾಡೋಕ್ಕಿಟ್ಟು ಒಂದು ಸ್ಪೂನಷ್ಟು ತುಪ್ಪ ಹಾಕೋರಿ. ಫಸ್ಟು ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಒಂದು ಮುಕ್ಕಾಲು ಕಪ್ಪಷ್ಟು ಅಕ್ಕಿ ಹಾಕೋರಿ. ಅಕ್ಕಿನ ಒಂದು ಎರಡು ನಿಮಿಷವರೆಗೂ ತುಪ್ಪದೊಳಗೆ ಫ್ರೈ ಮಾಡ್ಕೊರಿ. ನಮ್ಮ ಕಡೆ ಎಲ್ಲ ಅಕ್ಕಿ ಪಾಯಸನ ಲಕ್ಷ್ಮೀ ಪೂಜೆ ನೈವೇದ್ಯಕ್ಕೆ ಮಾಡ್ತೀವಿ. ಲಕ್ಷ್ಮೀ ಪೂಜೆಗೆ ಇದು ನೈವೇದ್ಯಕ್ಕೆ ಭಾಳ ಶ್ರೇಷ್ಠ. ಈಗ ಒನ್ ಫೋರ್ತ್ ಕಪ್ ಅಂದ್ರೆ ಕಾಲು ಕಪ್ಪಷ್ಟು ಕಡಲೆಬೇಳೆ ಹಾಕೋರಿ. ಸ್ವಲ್ಪ ಜನ ಇದಕ್ಕೆ ಹೆಸರು ಬೇಳೆನೂ ಹಾಕೋತಾರೆ, ನಿಮ್ಗೆ ಇಷ್ಟ. ನಮ್ಮ ಕಡೆ ಕಡಲೆಬೇಳೆನ ಹಾಕ್ತೀವಿ. ಸೊ ಮುಕ್ಕಾಲು ಕಪ್ ಅಕ್ಕಿ, ಕಾಲು ಕಪ್ ಕಡಲೆಬೇಳೆ ಹಾಕ್ಕೊಂಡು ತುಪ್ಪದೊಳಗೆ ಒಂದು ಎರಡು ನಿಮಿಷ ಅಷ್ಟು ಹುರ್ಕೋರಿ. ಸ್ವಲ್ಪ ತುಪ್ಪದ ಸ್ಮೆಲ್ ಬರೋ ತನಕ ಒಂದು ಎರಡು ನಿಮಿಷ ಅಷ್ಟು ಹುರ್ಕೊಂಡ್ರೆ ಸಾಕು. ಈಗ ಎರಡು ನಿಮಿಷ ಆಗೈತಿ ನಾವು ಹುರಿದು. ನೆಕ್ಸ್ಟ್ ನಾವು ಇದಕ್ಕೆ ಹಾಲು ಇಲ್ಲ ನೀರು ಹಾಕಿ ಇದನ್ನು ಬೇಯಿಸ್ಕೋಬೇಕು. ನಾನಿಲ್ಲೇ ಎರಡೂವರೆ ಕಪ್ಪಷ್ಟು ಹಾಲು ಹಾಕ್ಕೊಂಡೇನಿ. ನೀವು ನೀರು ಯೂಸ್ ಮಾಡ್ಬೋದು. ಎರಡೂವರೆ ಕಪ್ ಹಾಲು ಹಾಕಿದರೆ ಟೇಸ್ಟ್ ಇನ್ನೂ ಚಲೋ ಬರ್ತೈತಿ. ಇಲ್ಲಾಂದ್ರೆ ನೀವು ಎರಡು ನೀರು ಹಾಲು ಅರ್ಧ ಮಿಕ್ಸ್ ಮಾಡಿನೂ ಎರಡೂವರೆ ಕಪ್ಪಷ್ಟು ಹಾಕ್ಕೋಬೋದು. ಹಾಕ್ಕೊಂಡು ಸ್ವಲ್ಪ ಕೈಯಾಡಿಸಿ ಇವಾಗ ಕುಕ್ಕರ್ ಕ್ಲೋಸ್ ಮಾಡಿರಿ. ಸೊ ಇದು ಮೆತ್ತಗಾಗೋವರೆಗೂ ಬೇಯಬೇಕು. ಸೊ ಒಂದು ಮೂರರಿಂದ ನಾಲ್ಕು ವಿಷಲ್ ಹೊಡೆಸ್ರಿ. ಅಷ್ಟು ಹೊಡೆಸಿದ್ರೆ ನಮ್ದು ಅಕ್ಕಿ ಬೇಳೆ ಎಲ್ಲ ಮೆತ್ತಗಾಗಿ ರೆಡಿ ಆಗೈತಿ. ನೋಡ್ಬೋದು ಇಲ್ಲಿ. ಸ್ವಲ್ಪ ಇದನ್ನು ಕೈ ಆಡಿಸಿ ಚೆಕ್ ಮಾಡಿರಿ, ಕರೆಕ್ಟಾಗಿ ಬೆಂದೈತಿಲ್ಲ. ಓಕೆ, ಪೂರ್ತಿ ಮೆತ್ತಗಾದಮೇಲೆ ಸ್ವಲ್ಪ ಇದನ್ನು ಸ್ಪೂನಿಂದನೇ ಮ್ಯಾಶ್ ಮಾಡ್ಕೊರಿ ಕುಕ್ಕರ್ ಒಳಗೆ. ಮೆತ್ತಗಿದ್ದಷ್ಟು ಟೇಸ್ಟ್ ಚಲೋ ಆಗ್ತೈತಿ. ಅದು ಬೆಲ್ಲನ ಕರೆಕ್ಟಾಗಿ ಹೀರ್ಕೋತೈತಿ ಮೆತ್ತಗಿದ್ರೆ. ಇಷ್ಟು ಮಾಡಿದ ಮೇಲೆ ನಾವೀಗ ಇದಕ್ಕೆ ಬೆಲ್ಲ ಹಾಕೋಣ. ನಾನಿಲ್ಲಿ ಒಂದೂವರೆಯಿಂದ ಎರಡು ಕಪ್ಪಷ್ಟು ಬೆಲ್ಲ ಹಾಕೇನಿ. ಸೊ ನಿಮಗೆ ಸ್ವೀಟ್ ಜಾಸ್ತಿ ಬೇಡ ಅಂದರೆ ನೀವು ಒಂದು ಕಪ್ ಬೆಲ್ಲ ಹಾಕ್ಕೊಂಡ್ರೂ ಸಾಕು. ಸ್ವೀಟ್ ಜಾಸ್ತಿ ತಿನ್ನೋರು ಎರಡು ಕಪ್ ಬೆಲ್ಲ ಹಾಕೋರಿ. ಬೆಲ್ಲ ಹಾಕಿ ಒಂದೆರಡು ನಿಮಿಷ ಕೈ ಆಡಿಸ್ರಿ. ಬೆಲ್ಲ ಕರಗೋವರೆಗೂ ಒಂದೆರಡು ನಿಮಿಷ ಕೈ ಆಡಿಸ್ಬೇಕು ಇದನ್ನು. ಈಗ ನೋಡ್ಬೋದು ಬೆಲ್ಲ ಕರಗೈತಿ. ಸೊ ಈಗ ಇದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡೇನಿ, ಯಾಕಂದ್ರೆ ಭಾಳ ಗಟ್ಟಿ ಆಗೈತಿ. ನೀವು ಅನ್ನ ಮಾಡುವಾಗನ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡಿದ್ರೆ ಈಗ ನೀರು ಹಾಕೋದು ನೆಸಸರಿ ಇಲ್ಲ. ಅವಾಗ ನೀವು ಕರೆಕ್ಟ್ ಆಗುವಷ್ಟು ನೀರು ಹಾಕ್ಕೊಂಡ್ರೆ ಈಗ ಸ್ವಲ್ಪ ಮೇಲೆ ನೀರು ಹಾಕೋರಿ. ಸೊ ಇದನ್ನು ಸಣ್ಣ ಕುದಿಯಾಕಿಟ್ಟು ಬಾಜು ಒಂದು ಸಣ್ಣ ಪ್ಯಾನ್ ಒಳಗೆ ಒಂದು ಎರಡು ಸ್ಪೂನ್ ತುಪ್ಪ, ಸ್ವಲ್ಪ ತುಪ್ಪ ಬಿಸಿ ಆಗಾಕ್ ಬಿಡೋಣ. ಈಗ ಡ್ರೈ ಫ್ರೂಟ್ಸ್ ಹಾಕ್ಬೇಕು ಇದಕ್ಕೆ. ನಾನಿಲ್ಲಿ ಫಸ್ಟ್ ಗೋಡಂಬಿ ಹಾಕೇನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗೋಡಂಬಿ ಹಾಕ್ಕೊಂಡು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊರಿ. ದ್ರಾಕ್ಷಿ ಈಗ ಹಾಕೋದು ಬೇಡ, ಅವು ಮತ್ತು ದಪ್ಪ ಆಗಿಬಿಡ್ತಾವೆ. ಸೊ ಇವು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿ ರೆಡಿ ಆದಮೇಲೆ ನೆಕ್ಸ್ಟ್ ದ್ರಾಕ್ಷಿ ಹಾಕ್ಕೊಂಡು ಫ್ರೈ ಮಾಡೋಣ ತುಪ್ಪದೊಳಗೆ. ಸೊ ಗೋಡಂಬಿ ರೆಡಿ ಆಗೈತಿ. ಈಗ ಸ್ಟವ್ ಆಫ್ ಮಾಡಿ ದ್ರಾಕ್ಷಿ ಹಾಕ್ಕೊಂಡು ಒಂದು ಎರಡು ಸಲ ಕೈ ಆಡಿಸಿ ಈಗ ಇದನ್ನು ಅಕ್ಕಿ ಪಾಯಸಕ್ಕೆ ಹಾಕ್ಕೊಂಡ್ಬಿಡ್ರಿ. ಸೊ ಇಲ್ಲಿ Akki payasa ಕುದಿಯಾತೈತಿ. ಸೊ ಕುದಿಯೋ ಪಾಯಸಕ್ಕೆ ನಾವೀಗ ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ವಿ. ಈ ಸ್ಟೇಜ್ ಒಳಗೆ ನೀವು ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕ್ಕೋಬೋದು. ಏಲಕ್ಕಿ ಪುಡಿಯಿಂತ್ರನೂ ಭಾಳ ಮಸ್ತ್ ಟೇಸ್ಟ್ ಬರ್ತೈತಿ. ಯಾರಿಗೆ ಏಲಕ್ಕಿ ಫ್ಲೇವರ್ ಇಷ್ಟ ಆಗ್ತೈತಲ್ಲ ಅವ್ರೊಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕೋರಿ, ನಾ ಇಲ್ಲಿ ಹಾಕಿಲ್ಲ. ನೆಕ್ಸ್ಟ್ ಇದಕ್ಕೆ ಒಣ ಕೊಬ್ಬರಿ ಒಂದು ಅರ್ಧ ಕಪ್ಪಷ್ಟು ಗ್ರೇಟ್ ಮಾಡಿ ಇಟ್ಕೊಂಡಿದ್ದು ಒಣ ಕೊಬ್ಬರಿ ಹಾಕೇನಿ. ಕೊಬ್ಬರಿ ಏಲಕ್ಕಿ ಎರಡು ಚಲೋ ಫ್ಲೇವರ್ ಕೊಡ್ತೈತಿ ನಿಮ್ಗೆ.
ಇದನ್ನು ಹಾಕಿ ಒಂದೆರಡು ನಿಮಿಷ ಕೈಯಾಡಿಸಿ ಇದು ಕುದಿ ಆತಂದ್ರೆ ಇಷ್ಟಾದ್ರೆ ಈಗ ಇದು ರೆಡಿ ಆದಂಗೆ. ಮೇಲೆ ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಉದುರಿಸ್ತೀನಿ. ಯಾವುದೇ ಸ್ವೀಟ್ ಇದ್ದರೂ ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಅದರ ಟೇಸ್ಟ್ ಯಾವತ್ತೂ ಎನ್ಹ್ಯಾನ್ಸ್ ಆಗ್ತೈತಿ. ಜಾಸ್ತಿ ಇಲ್ಲ, ಒಂದು ಚಿಟಿಕೆ ಉಪ್ಪು ಹಾಕ್ರಿ ಮೇಲೆ. ಹಾಕ್ಕೊಂಡು ಕ ಚೆಂದಾಗಿ ಕೈ ಆಡಿಸಿ. ಸೊ ಇವಾಗ ಇದು ಕುದಿಯೋಕೆ ಸ್ಟಾರ್ಟ್ ಆಗೈತಿ. ಈಗ ನೀವು ಸ್ಟವ್ ಆಫ್ ಮಾಡ್ಬೋದು. ಇದನ್ನು ಬಿಸಿ ಬಿಸಿ ಇದು ತುಪ್ಪದ ಜೊತೆ ಸರ್ವ್ ಮಾಡಿರಿ. Thank you so much for watching my video. Please do like, share and subscribe to my channel. Thank you.